ಪಬ್ಲಿಕ್ ಫಸ್ಟ್ ಕನ್ನಡ ಸುದ್ದಿ ವಾಹಿನಿಗೆ ಸ್ವಾಗತ ಯೂಟ್ಯೂಬ್ ಸ್ಟಾರ್ ಮುಕುಳಪ್ಪ ವಿರುದ್ಧ ಪ್ರಕರಣ ದಾಖಲು ನಕಲಿ ದಾಖಲೆ ನೀಡಿ ಎಂದು ಯುವತಿಯನ್ನು ಮದುವೆಯಾದ ಕ್ವಾಜಾ ಸಿರಹಟ್ಟಿ ನನ್ನ ಮಗಳಿಗೆ ಮೋಸ ಮಾಡಿದ್ದಾನೆ ಯೂಟ್ಯೂಬರ್ ಮುಕುಳಪ್ಪ ವಿರುದ್ಧ ತಿರುಗಿ ಬಿದ್ದ ಗಾಯತ್ರಿ ತಾಯಿ ಇನ್ನು ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ವಜರಂಗ ದಳ ಕಾರ್ಯಕರ್ತರಿಂದ ಯೂಟ್ಯೂಬ್ ಸ್ಟಾರ್ ಖಾಜಾ ಸಿರಹಟ್ಟಿ ಅಲಿಯಾಸ್ ಮುಕುಳೆಪ್ಪನ ವಿರುದ್ಧ ಪ್ರಕರಣ ದಾಖಲಿಸಿದ್ದಾರೆ ನಮಸ್ತೆ ನನ್ನ ಹೆಸರು ಕೃಷ್ಣ ಅಂತ ಹೇಳಿ ಒಂದು ಆರು ತಿಂಗಳ ಹಿಂದ್ಗಡೆಯೇ ಅವ್ರ ಜೊತೆ ವಿಡಿಯೋ ಮಾಡುವಂಥ ಹುಡುಗನ ನಮ್ಗೆ ವಿಚಾರವನ್ನ ವಿಚಾರವನ್ನು ಇಲ್ಲಣ್ಣ ಹಿಂಗೆ ಮನೆಯೊಳಗೆ ಇರ್ತಾರೆ ಹುಡುಗರ ಬೇರೆ ಬೇರೆ ಊರಿಂದ ಹುಡುಗ್ಯಾರ ಬರ್ತಾರೆ ಅವರೆಲ್ಲ ದುಡ್ಡುಗೋಸ್ಕರ ವಿಡಿಯೋ ಅಂತ ಹೇಳಿ ಮುಕ್ಳಪ್ಪನ ಹೇಳ್ಕೊಂಡಿದ್ದ ಆಮೇಲೆ ವಿಡಿಯೋದಾಗ ನಾವು ಕಾಲ್ ಮಾಡಿ ಮಾತಾಡಿದಾಗ ನಮ್ಮ ಧಾರ್ಮಿಕ ಹಬ್ಬಗಳಿಗೆ ಅವನು ವಿಡಿಯೋ ಮಾಡ್ತಾನಣ್ಣ ಕಾಮಿಡಿ ರೀತಿಯಿಂದ ಧಕ್ಕೆ ಮಾಡುವಂಥದ್ದು ಒಂದು ಹುಡುಗಿ ರಾಖಿ ಕಟ್ಟಕ್ಕೆ ಬಂದ್ಲಂದ್ರೆ ಕಟ್ಟಿಸ್ಕೋಬೇಡ ನಾನು ಈ ಕಡೆ ಕಟ್ಟಿಸ್ಕೊಳ್ಳಂಗಿಲ್ಲ ಅನ್ನೋ ರೀತಿಲೇ ಮಾತಾಡ್ತಾನೆ ಇಂಥವ್ರಿಗೆಲ್ಲ ನಮ್ಮ ಹಿಂದೂಗಳು ಸೋಷಿಯಲ್ ಮೀಡಿಯಾದಾಗ ಲೈಕ್ ಕಮೆಂಟು ವಿಡಿಯೋಗಳನ್ನು ಶೇರ್ ಮಾಡ್ತಾರೆ ನಮ್ಮ ಹಿಂದೂ ಕೆಲವೊಂದಿಷ್ಟು ಕಲಬೇರಕ್ಕೆ ಹಿಂದೂಗಳಿದಾರಲ್ಲ ಅವ್ರಿಗೆ ಮೆಟ್ಟಲೇ ಹೊಡಿಬೇಕು ಸೊ ಇಂಥವ್ರನ್ನ ಸಪೋರ್ಟ್ ಮಾಡಿ ಬೆಳೆಸಿ ಇವತ್ತು ಅದ ನಮ್ಮ ಹಿಂದೂ ಹುಡುಗಿನ ತೊಗೊಂಡೋಗಿ ಮದ್ವೆ ಆಗ್ಯಾನ ಮನೆಯಾಗ ಆ ಹುಡುಗಿ ತಾಯಿಯವ್ರ ಜೊತೆ ನಿನ್ನೆ ನಾನು ಮಾತಾಡಿದೆ ಅವ್ರ ತಾಯಿಯವ್ರು ಹೇಳ್ತಾರೆ ಇಲ್ಲ ರೀ ನಾನು ಅವರು ತಂದೆ ತಾಯಿ ಮನೆಗೆ ಬಂದಾಗ ನಾನು ಬ್ಯಾಡಂತ ಹೇಳಿ ಕಳ್ಸಿದ್ದೆ ಆಮೇಲೆ ಅವಳು ನನ್ನ ಹತ್ರ ಸುಳ್ಳು ಇಳ್ಕೊಂಡು ಇನ್ನು ಮುಂದೆ ನಾವು ಜೊತೆ ಹೋಗಲ್ಲ ಅಂತ ಹೇಳಿ ದಾಂಡೇಲಿ ಟ್ರಿಪ್ ವಿ ವಿಡಿಯೋ ಮಾಡಕ್ ಅಂತ ಹೇಳಿ ಮುನ್ಗೋಡೆ ಹೋಗಿ ಅಲ್ಲಿ ಫೇಕ್ ಯಾವ್ದೋ ಡಾಕ್ಯುಮೆಂಟ್ ಮಾಡಿಕೊಂಡು ಮದುವೆ ಆಗಾರೆ ಇದು ಆರನೇ ತಿಂಗಳಾಗ ಐದನೇ ಗಣ ಎರಡು ಸಾವಿರದ ಇಪ್ಪತ್ತೈದು ಸೊ ನಮ್ಮ ಹಿಂದೂ ಹೆಣ್ಮಕ್ಳು ಈ ಲೆವೆಲಿಗೆ ಹೋಗತ್ತಾರೋ ಅಥವಾ ಇವರ ಮೈಂಡ್ ಡೈವರ್ಟ್ ಮಾಡತ್ತಾರೋ ಅದು ನಮಗೆ ಗೊತ್ತಿಲ್ಲ ಸೊ ಇದ್ರ ಬಗ್ಗೆ ಇನ್ನೂ ತನಿಖೆ ಆಗ್ಬೇಕಾ ಏನು ಫೇಕ್ ಡಾಕ್ಯುಮೆಂಟ್ ಗಳನ್ನ ಕೊಟ್ಟರಲ್ಲ ಅದ್ರ ಬಗ್ಗೆ ತನಿಖೆ ಆಗ್ಬೇಕ ಇದರಿಂದ ಅದಾರ ಇವ್ರಿಗೆ ಸರ್ ಅವರು ಅದು ಮುನ್ಗೋಡದ ಅಡ್ರೆಸ್ ಕೊಟ್ಟಿದಾರಲ್ಲ ಸರ್ ಒಂದು ಗಾ ಗಾಂಧಿನಗರ್ ಅಂತೇಳಿ ಇವರು ಇವ್ರದ್ದು ಹುಬ್ಬಳ್ಳಿ ಒಳಗೆ ಈ ಧಾರವಾಡದೊಳಗೆ ಸೊ ಇವ್ರು ಹಿಂದೆ ಯಾರು ಇವ್ರಿಗೆ ಯಾವ ದೊಡ್ಡ ವ್ಯಕ್ತಿಗಳು ಸಪೋರ್ಟ್ ಮಾಡಿದ್ದಾರೆ ಅವ್ರ ತಾಯಿಯವ್ರು ಹೇಳ್ಕೊಂಡ್ರೆ ನಿನ್ನೆ ಇಲ್ಲ ಕೆಲವೊಂದಿಷ್ಟು ಪೊಲೀಸ್ ಅಧಿಕಾರಿಗಳು ಅವ್ರಿಗೆ ಸಪೋರ್ಟ್ ಮಾಡಾಕತ್ತಾರ ಅದರಿಂದ ನಿಮ್ಮ ಮಮ್ಮಿ ಸುಮ್ಮನಿರ ನೀ ಹೆದ್ರಬೇಡ ಅಂತ ಹೇಳಿ ಹೇಳ್ಕೊಂಡಿದ್ದು ನನ್ನ ಹತ್ರ ವಿಡಿಯೋ ರೆಕಾರ್ಡಿಂಗು ಐತಿ ನಾನು ಸೇಫಾಗಿ ಬೇರೆ ಕಡೆನೂ ಇಟ್ಟಿನಿ ನನ್ನ ಹತ್ರನೂ ಇಟ್ಕೊಂಡಿದ್ದೀನಿ ಸೊ ಇದರಿಂದ ಯಾರ್ಯಾರು ದೊಡ್ಡ ದೊಡ್ಡ ವ್ಯಕ್ತಿಗಳು ಸಪೋರ್ಟ್ ಮಾಡಿದಾರೆ ಅವರು ಇದರಿಂದ ಅನ್ನೋದು ನನ್ನ ನನ್ನ ಗ್ಯಾರಂಟಿ ಐತಿ ಈಗ ಸ್ಟೇಷನ್ಗೆ ನಾನು ಲೇಟಾಗಿ ಬಂದೆ ಅಣ್ಣ ಸಹೇಬ್ರ ಸರ್ ಇದ್ರೆ ಅವ್ರು ಮಾತಾಡಿದಾರಂತ ಸ್ಟೇಷನ್ಯಾಗ ಹುಡುಗಿ ಒಪ್ಕೊಳ್ಳಿಲ್ಲ ಇಲ್ಲ ಹಿಂಗೆ ಹಿಂಗೆ ನಾ ಹುಡುಗನಿಂದ ಹೋಗ್ತೀನಿ ಆ ಹುಡುಗನ ಲವ್ ಮಾಡಾತ್ತೀನಿ ಅವನ ಮದುವೆ ಆಗ್ತೀನಿ ಅಂತ ಡೈರೆಕ್ಟ್ ಆಗಿ ಹೇಳ್ಕೊಳಾತಾಳ ನಿಮ್ಗೆ ನೋಡಿದ್ರೆ ಗೊತ್ತಾಗತ್ತಣ ಇವಾಗ ಸಮಾಜ ಹೆಂಗೈತೆ ಅಂದ್ರೆ ಮೈಂಡ್ ವಾಶ್ ಮಾಡ್ತಿತ್ತನ ಹುಡುಗಿಯರ್ಗೆ ಯಾವುದೋ ಒಂದು ಜಾತಿ ಆಗಿರಲಿ ಯಾವುದೋ ಒಂದು ಧರ್ಮ ಆಗಿರಲಿ ಮೈಂಡ್ ವಾಶ್ ಮಾಡಿನ ಲವ್ ಮಾಡ್ತಾರೆ ನನ್ನ ಎಲ್ಲ ಹಿಂದೂ ಹೆಣ್ಣು ಮಕ್ಕಳಿಗೆ ಕೈ ಮುಗಿದು ಕಾಲು ಮುಗಿದು ಕೇಳ್ಕೊತೀನಿ ದಯವಿಟ್ಟು ನೀವು ಹುಷಾರಾಗಿರ್ರಿ ಯಾವುದೋ ಲೈಕ್ಸು ವ್ಯೂಸು ದುಡ್ಡು ಕೊಡ್ತಾರಂತ ಯಾರ ಹಿಂದೆ ಹೋಗಿ ವಿಡಿಯೋ ಮಾಡೋಕೆ ಹೋಗ್ಬೇಡ್ರಿ ಈ ವಿಡಿಯೋದಿಂದ ನಿಮ್ಗೆ ಏನೂ ಸಿಗುದಿಲ್ಲ ಇದು ಸೋಷಿಯಲ್ ಮೀಡಿಯಾ ಟೆಕ್ನಾಲಜಿ ಭಾಳ ಹೊಲಸೈತಿ ಇದ್ರೊಳಗೆ ಅಡಿಕ್ಟ್ ಆಗಬೇಡ್ರಿ ಆಮೇಲೆ ಯಾರೂ ಕೂಡ ಇದರಿಂದ ಹೋಗಕ್ಕೆ ಹೋಗ್ಬೇಡ್ರಿ ಇಂಥವ್ರು ಯಾರೋ ವಿಡಿಯೋ ಮಾಡಕ್ಕೆ ಕರೆದ್ರೂ ಕೂಡ ಹೋಗ್ಬೇಡ್ರಿ ಕೃಷ್ಣಕುಮಾರ್ ಅಂತ ಹೇಳಿ